Hi friends, welcome to Spiritual Alchemy seven. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ವಿಡಿಯೋನ ನೋಡ್ತೆ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಯೂನಿವರ್ಸ್ನ ಒಂದು ಅನುಗ್ರಹ, ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಹಾಗೂ ನಿಮಗೆ ಅಷ್ಟೈಶ್ವರ್ಯಗಳು ದೊರಕಲಿ. ಈ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇರುವಂಥವರಾದರೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ವಿಡಿಯೋಸ್ ಮಾಡೋದಕ್ಕೆ ಸಹಕಾರ ನೀಡಿ. ಹಿಂದಿನ ವಿಡಿಯೋಲಿ ನಾನು ಯೂನಿವರ್ಸ್ ಜೊತೆ ಕನೆಕ್ಷನ್ನು ಹೇಗೆ ಬೆಳೆಸ್ಕೋಬೇಕು ಅಂತ ಹೇ ಅದು ಹೆ ನಮಗೆ ಹೇಗೆ ಗೊತ್ತಾಗಬೇಕು ಬೆಳೆಸ್ಕೊಂಡಿದ್ದೀವಿ ಅಂತ ಅನ್ನೋದ್ರ ಬಗ್ಗೆ ಹೇಳಿದ್ದೆ ಅಲ್ವಾ. ಇವತ್ತು ಕೆಲವರು ನನ್ನ ಹತ್ರ ಕ್ವಶನ್ಸ್ ಕೇಳಿದರು. ಏನಂತ ಅಂದರೆ, ನಾನು ಎಲ್ಲ ನೀವು ಹೇಳ್ದಾಗೆ ಕರೆಕ್ಟಾಗಿ ಮಾಡ್ತಾಯಿದ್ದೀನಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸು ಮತ್ತು ಫುಲ್ಲು ನಂಬಿಕೆಯಿಂದ ಮಾಡ್ತಾಯಿದ್ದೀನಿ, ಆದರೂ ನನಗೆ ತುಂಬ ತಡ ಆಗ್ತಾಯಿದೆ ಅಥವಾ ನನಗೆ ಮ್ಯಾನಿಫೆಸ್ಟೇಷನ್ ಸಿಗ್ತಾ ಇಲ್ಲ, ಬರೋ ಥರನೇ ಅನಿಸುತ್ತೆ ಆದರೆ ಬರ್ತಾಯಿಲ್ಲ ಅಂತ ಹೇಳಿದರು. ಹಾಗಾಗಿ ನಿಮಗೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಈ ಯೂನಿವರ್ಸು ಅಂದರೆ ಈ ವಿಶ್ವ ಎಲ್ಲರಿಗೂ ಬೇಗ ಕೊಡಲ್ಲ, ಕೆಲವರಿಗೆ ಮಾತ್ರ ಬೇಗ ಕೊಡುತ್ತೆ. ನಾವು ಬೇಡ್ಕೊಂಡಿದ್ದು ಯಾಕೆ ಆಲಸ್ಯ ಆಗ್ತಾ ಇದೆ, ಯಾಕೆ ಲೇಟ್ ಆಗ್ತಾ ಇದೆ ಅಂತ ತಿಳ್ಕೊಳ್ಳೋಣ. ನಿಮಗೆ ಏನು ಬೇಕಂದ್ರೂ ಅದನ್ನು ಈ ಯೂನಿವರ್ಸ್ನ ಕೇಳಬಹುದು. ಎಷ್ಟು ಬಲವಾಗಿ ನಂಬಿದರೆ ನಿಮಗೆ ಅಷ್ಟು ಬೇಗ ಸಿಗುತ್ತೆ. ಆದರೆ ಅದು ಕೇಳಿದ ನಂತರ ಒಂದು ಒಳ್ಳೆ ಅನುಭೂತಿಯಲ್ಲಿದ್ದು ಅದನ್ನು ಸ್ವೀಕರಿಸೋ ಒಂದು ಸಂತೋಷದಲ್ಲಿ ನಾವಿರಬೇಕು. ಅತ್ಯಂತ ಬುದ್ಧಿವಂತರಾದ ಒಬ್ಬರು ಸೈಂಟಿಸ್ಟ್ ಐನ್ಸ್ಟೀನ್ ಹೇಳಿರೋದನ್ನು ನಿಮಗೆ ಹೇಳ್ತೀನಿ ಈಗ. ಅದೇನೆಂದರೆ, ಕಾಲ ಅನ್ನೋದು ಕೇವಲ ಒಂದು ಭ್ರಮೆ. ಈ ಪ್ರಪಂಚಕ್ಕೆ ಟೈಮ್ ಅನ್ನೋದು ಏನೂ ಇರಲ್ಲ. ಒಂದು ಸಂಘಟನೆ ನಡೆದ ನಂತರ ಮತ್ತೊಂದು ಸಂಘಟನೆ ನಡೆಯೋದನ್ನು ನಾವು ನೋಡ್ತಾನೆ ಇರ್ತೀವಿ. ಆದರೆ ಈ ಕ್ವಾಂಟಮ್ ಫಿಸಿಸಿಸ್ಟ್ಸು ಮತ್ತು ಈ ಐನ್ಸ್ಟೀನ್ ಇವರು ನಮಗೆ ಹೇಳೋದೇನು ಅಂದರೆ, ನಡೆಯೋ ಪ್ರತಿಯೊಂದೂ ಒಂದೇ ಸಮಯದಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ಸಮಯ ಅನ್ನೋದು ಇಲ್ಲ ಅಂತ ಅರ್ಥ ಮಾಡಿಕೊಂಡ್ರೆ ನೀವೇನು ಬೇಡ್ಕೊಂಡಿದ್ದೀರೋ ಅದು ಆಲ್ರೆಡಿ ನಿಮ್ಮ ಹತ್ರ ಇದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋತೀರಾ. ನೀವು ಏನು ಬೇಡ್ಕೋತೀರೋ ಅದರ ಮೇಲೆ ನಿಮಗೆ ತುಂಬ ಶ್ರದ್ಧೆ ಇರಬೇಕು. ಯಾಕಂದರೆ ನಿಮ್ಮ ಆಕರ್ಷಣೆಗೆ ಶ್ರದ್ಧೆ ಅನ್ನೋದು ಕೂಡ ತುಂಬ ಮ್ಯಾಟರ್ ಆಗುತ್ತೆ. ನೀವು ಬೇಡಿದ್ದು ನಿಮಗೆ ಸಿಗಬೇಕಂದ್ರೆ ಅದು ನಿಮ್ಮ ಮೇಲೇ ಆಧಾರಿತವಾಗಿದೆ.
ನೀವು ಒಂದು ಮ್ಯಾಗ್ನೆಟ್ ಅಂತ ನೆನಪಿಟ್ಕೊಳ್ಳಿ. ಉದಾಹರಣೆಗೆ, ನೀವು ಕಾರಲ್ಲಿ ಧರ್ಮಸ್ಥಳ ಹೋಗಬೇಕು ಅಂದ್ಕೊಂಡಿದ್ರೆ ನಿಮ್ಮ ಕಾರ್ನ ಹೆಡ್ಲೈಟ್ಸು ಒಂದು ನೂರು ಅಡಿಗೆ ಮಾತ್ರ ಕಾಣಿಸುತ್ತೆ. ಅದಾದಮೇಲೆ ಮುಂದಕ್ಕೆ ಹೋದ್ಮೇಲೆ ಇನ್ನೊಂದು ನೂರು ಅಡಿ, ಮತ್ತು ಮುಂದಕ್ಕೆ ಹೋಗ್ತಾ ಇನ್ನೊಂದು ನೂರು ಅಡಿ, ಇದೇ ಥರ ಮುಂದಕ್ಕೆ ಹೋಗ್ತಾ ಹೋಗ್ತಾ ನೂರು ಅಡಿ. ಆ ನೂರು ಅಡಿ ಅನ್ನೋದು ಹಾಗೇ ಇರುತ್ತೆ, ಆದರೆ ನಾವು ಮಾತ್ರ ಮುಂದಕ್ಕೆ ಹೋಗ್ತಾ ಇರ್ತೀವಿ. ಅಂದರೆ ನಮಗೆ ನಂಬಿಕೆ ಇದೆ, ಈ ಲೈಟ್ಸು ಬರೀ ನೂರು ಅಡಿ ಅಷ್ಟೇ ಮಾತ್ರ ನಮಗೆ ಕಾಣಿಸುತ್ತೆ, ಅದಾದಮೇಲೆ ಕಾಣಿಸಲ್ವಲ್ಲ ಅಂತ ಭಯ ಇಲ್ಲ. ನೂರು ಅಡಿ ಆದಮೇಲೆ ಮತ್ತೊಂದು ನೂರು ಅಡಿ ಕಾಣಿಸುತ್ತೆ ಅನ್ನೋ ಬಲವಾದ ನಂಬಿಕೆ ಇರುತ್ತೆ ನಮಗೆ. ಇದನ್ನು ನಾವು ನೋಡದಿದ್ರೂ ನಾವು ನಂಬುತ್ತೀವಿ ಅಲ್ವಾ? ಜೀವನ ಕೂಡ ಅಷ್ಟೇನೆ. ಮುಂದಕ್ಕೆ ಏನು ನಡೆಯುತ್ತೆ ಅಂತ ಕಾಣಿಸ್ದಿದ್ರು ಒಂದು ಬಲವಾದ ನಂಬಿಕೆಯಿಂದ ನಮ್ಮ ಪ್ರಯಾಣನ ಮುಂದುವರಿಸ್ತಾ ಹೋದರೆ ನಾವು ಅಂದ್ಕೊಂಡಿರುವಂಥ ಗಮ್ಯಕ್ಕೆ ನಾವು ಬೇಗ ಸೇರಬಹುದು. ಈ ಪ್ರಪಂಚನ ನಂಬಿ ಒಂದೊಂದು ಹೆಜ್ಜೆ ಕೂಡ ವಿಶ್ವಾಸದಿಂದ ಇಡಿ. ಪ್ರಪಂಚನೇ ನಿಮ್ಮನ್ನು ನಿಮ್ಮ ವಿಧಿವರೆಗೂ ಕರ್ಕೊಂಡು ಹೋಗುತ್ತೆ. ಸಪೋಸ್ ನಾವು ತೂಕ ಜಾಸ್ತಿ ಇದ್ದು ತೂಕನ ಕಡಿಮೆ ಮಾಡ್ಕೋಬೇಕು ಅಂದ್ಕೊಂಡಾಗ ನಮ್ಮ ಗಮನ ಫುಲ್ಲು ನಮ್ಮ ತೂಕದ ಮೇಲೇ ಇರುತ್ತೆ. ನಮ್ಮ ಆಲೋಚನೆಗಳಲ್ಲೇ ಒಂದು ತೂಕ ಅನ್ನೋದಿದೆ. ನಾವು ತೂಕ ಜಾಸ್ತಿ ಇದ್ದೀವಿ, ಯಾವಾಗಪ್ಪ ಕಡಿಮೆ ಆಗೋದು ಅಂತ ಅದರ ಮೇಲೇ ಫೋಕಸ್ ಮಾಡಿದಷ್ಟು ನಾವು ಜಾಸ್ತಿ ತೂಕವನ್ನೇ ನಾವು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ ನಮ್ಮ ಕಡೆ. ಹೀಗಿರುವಾಗ ನಮ್ಮ ವೆಯ್ಟು ಹೇಗೆ ಕಡಿಮೆ ಆಗುತ್ತೆ ಅಲ್ವಾ? ನಾವು ಸಣ್ಣ ಆಗಿದ್ದೀವಿ ಅನ್ನೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ನಮಗೇನು ಬೇಕು? ನಾವು ತೂಕ ಕಡಿಮೆ ಆಗಬೇಕು, ನಾವು ಸಣ್ಣಗಾಗಬೇಕು, ಅದೇ ಅಲ್ವಾ ನಮಗೆ ಬೇಕಾಗಿರೋದು. ಆದ್ದರಿಂದ ನಾವು ಏನಿದ್ದೀವಿ ಆಲ್ರೆಡಿ ಅದನ್ನು ಬಿಟ್ಬಿಟ್ಟು ನಮಗೇನು ಬೇಕು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ. ನಾನು ಆಲ್ರೆಡಿ ಸಣ್ಣ ಆಗಿದ್ದೀನಿ ಅಂತ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕೀಗ. ಬೇಡದೇ ಇರುವಂಥ ಅತಿ ತೂಕದ ಮೇಲೆ ನಾವು ಗಮನ ಹರಿಸೋದನ್ನು ಬಿಡಬೇಕು. ಕೆಲವರು ಸಣ್ಣಗಿರ್ತಾರೆ, ಎಷ್ಟು ಮಿತಿಯಾಗಿ ತಿಂದರು, ಎಷ್ಟು ಮಿತಿ ಮೀರಿ ತಿಂದರೂ ಅವ್ರು ಸಣ್ಣಗೇ ಇರ್ತಾರೆ. ಆಗ ಅವ್ರನ್ನ ನೋಡಿದಾಗ ನೀವೇನು ಅನ್ಕೋತೀರಾ, ನಾನು ಇವ್ರಿಗಿಂತ ತುಂಬ ಕಡಿಮೆ ತಿಂತೀನಿ, ಆದರೂ ನಾನು ದಪ್ಪ ಇದ್ದೀನಲ್ಲ ಅನ್ಕೋತೀರಾ ಅಲ್ವಾ? ಮತ್ತು ಹೀಗೆ ಅಂದ್ಕೊಂಡಾಗ ನಾನು ಈ ಥರ ದಪ್ಪ ಇದ್ದೀನಿ, ಜಾಸ್ತಿ ತೂಕ ಇದ್ದೀನಿ ಅಂತ ಅಂದ್ಕೊಂಡಷ್ಟು ನಾವು ಅದನ್ನೇ ಅಲ್ವಾ ಆಕರ್ಷಿಸ್ತೀವಿ, ನಾವು ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತೀವಿ. ನಾವೇ ಮ್ಯಾಗ್ನೆಟ್ಟು, ನಮ್ಮ ಥಾಟ್ಸೇ ಒಂದು ನಮ್ಮ ಥಾಟ್ಸನ್ನೇ ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ. ನಾನು ತೂಕ ಜಾಸ್ತಿ ಇದ್ದೀನಿ, ನಾನು ಕಡಿಮೆ ತಿಂದ್ರೂ ನಾನು ಯಾಕೆ ಇಷ್ಟೊಂದು ವೆಯ್ಟ್ ಇದ್ದೀನಿ, ಇಷ್ಟು ದಪ್ಪ ಇದ್ದೀನಿ ಅಂತ ಯೋಚನೆ ಮಾಡಿದಷ್ಟು ಅದನ್ನೇ ನಾವು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ಈ ಥರ ಒಂದು ಲಿಮಿಟೆಡ್ ಆಲೋಚನೆಗಳನ್ನು ಬಿಟ್ಟುಬಿಡಿ. ಇನ್ನೊಂದು ಉದಾಹರಣೆ ಏನಂದರೆ, ಯೂಶ್ವಲಿ ನಾವೇನು ಅನ್ಕೋತೀವಿ, ಪೂಜೆಗಳು ವ್ರತಗಳು ಈ ಥರ ಮಾಡೋರೆಲ್ಲ ಮಾಡೋರಿಗೆಲ್ಲ ತುಂಬ ಕಷ್ಟಗಳು ಬರುತ್ತೆ, ಏನು ದೇವ್ರನ್ನೇ ಸ್ಮರಿಸ್ಕೊಳ್ದೆ ಪೂಜೆ ಮಾಡದೆ ದೇವಸ್ಥಾನಕ್ಕೆ ಹೋಗದೆ ಇರೋರೆಲ್ಲ ಆರಾಮಾಗಿದ್ದಾರೆ ಅನ್ಕೋತೀವಿ ತುಂಬ ಜನ.
ಅವ್ರಿಗೆ ಕಷ್ಟಗಳಿಲ್ವೇನೋ, ಅದಕ್ಕೆ ಅವ್ರನ್ನ ದೇವ್ರನ್ನ ನೆನೆಸ್ಕೋತಾ ಇಲ್ಲ ಅವರು, ಆದರೆ ನಮಗೆ ತುಂಬ ಕಷ್ಟ ಇದೆ, ಅದಕ್ಕೆ ನಾವು ದೇವ್ರನ್ನ ನೆನೆಸ್ಕೋತೀವಿ ಅಂತ ಅಂದ್ಕೊಂಡಾಗ ಏನಾಗುತ್ತೆ, ನಾವು ಬರೀ ಆ ಕಷ್ಟಗಳನ್ನೇ ಇನ್ನೂ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ ನಮ್ಮ ಲೈಫಲ್ಲಿ. ಯೂನಿವರ್ಸ್ಗೆ ಯಾವುದೂ ಕಷ್ಟ ಅಲ್ಲ. ಗರಿಕೆ ಹುಲ್ಲನ್ನು ಕೂಡ ಈಸಿಯಾಗಿ ಬೆಳೆಸುತ್ತೆ. ಎಷ್ಟೇ ದೊಡ್ಡ ಕೆಲಸನಾದರೂ ಸುಲಭವಾಗಿ ಮಾಡುತ್ತೆ. ಆದರೆ ಎಲ್ಲವೂ ನಿಮ್ಮ ಮನಸ್ಸಿನಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಮೇಲೇ ಡಿಪೆಂಡ್ ಆಗುತ್ತೆ. ಇದು ತುಂಬ ದೊಡ್ಡ ವಿಷಯ, ಇದು ತುಂಬ ಲೇಟ್ ಆಗುತ್ತೆ, ಇದು ನಮಗೆ ಸಿಗುತ್ತಾ, ಇದು ಈಗೀಗಲೇ ಆಗೋದಿಲ್ಲ, ಇದು ಸಣ್ಣ ವಿಷಯ, ಇದು ಇನ್ನೊಂದು ಗಂಟೇಲಿ ಆಗಿಬಿಡುತ್ತೆ. ಹೀಗೆ ನಾವೇ ನಮಗೆ ರೂಲ್ಸ್ ಅನ್ನೋದನ್ನು ನಾವು ನಮಗೇನೆ ರೂಲ್ಸ್ ಇಟ್ಕೊಂಡ್ಬಿಟ್ಟಿರ್ತೀವಿ. ಅದು ಸಣ್ಣ ಕೆಲಸನ ದೊಡ್ಡ ಕೆಲಸನ, ಎಷ್ಟು ನಿಮಿಷ ಆಗುತ್ತೆ, ಎಷ್ಟು ಗಂಟೆ ಆಗುತ್ತೆ, ಅದನ್ನು ನಿರ್ಣಯ ಮಾಡೋಕ್ಕೆ ನಾವ್ಯಾರು? ಕೆಲಸ ಮಾಡೋದು ನಮ್ಮ ಕೆಲಸ, ಫಲ ಕೊಡೋದು ಯೂನಿವರ್ಸ್ ಕೆಲಸ. ಆದ್ದರಿಂದ ನಾವು ಮಾಡೋ ಕೆಲಸದ ಮೇಲೆ ನಾವು ಫೋಕಸ್ ಮಾಡಿದಾಗ ನಮಗೇನು ಕೊಡಬೇಕೋ ಅದನ್ನು ಯೂನಿವರ್ಸ್ ಕೊಡುತ್ತೆ. ಈ ಪ್ರಪಂಚಕ್ಕೆ ಸಮಯದ ಜೊತೆ ಏನೂ ಕೆಲಸ ಇಲ್ಲ. ತಡವಾಗ್ತಾ ಇದೆ ಅಂದ್ಕೊಳ್ಳೋದು ಬರೀ ನಿಮ್ಮ ನಂಬಿಕೆ ಅಷ್ಟೇ. ನಿಮ್ಮ ಹತ್ರ ಆಲ್ರೆಡಿ ಇದು ಇದೆ ಅನ್ನೋ ಅನುಭೂತಿನ ನೀವು ತಿಳ್ಕೊಳ್ಳೋದ್ರಲ್ಲಿ ಮಾಡುವಂಥ ತಡ. ನೀವೇನು ಬೇಡ್ಕೊಳ್ತಾ ಇದ್ದೀರೋ ಅದರ ಫ್ರೀಕ್ವೆನ್ಸಿ ಮೇಲೆ ಅದು ಆಧಾರಿತವಾಗಿರುತ್ತೆ. ನಿಮ್ಮ ಒಂದು ವೈಬ್ರೇಷನ್ನು, ನಿಮ್ಮ ಗೋಲ್ನ ವೈಬ್ರೇಷನ್ನು ಎರಡೂ ಮ್ಯಾಚ್ ಆದಾಗ ಅದು ಇಮಿಡಿಯೇಟಾಗಿ ನಿಮಗೆ ಸಿಕ್ಕಿರುತ್ತೆ. ಈಗ ಇನ್ನೂ ಕ್ಲಿಯರಾಗಿ ಅರ್ಥ ಆಗೋಕ್ಕೆ ನಿಮಗೆ ಒಂದು ಸಣ್ಣ ಕತೆ ಹೇಳ್ತೀನಿ. ನೀವು ಒಂದು ಫಂಕ್ಷನ್ಗೆ ಹೋಗಿದ್ದೀರಾ, ಅಲ್ಲಿ ತಿನ್ನೋದಕ್ಕೆ ನೂರಾರು ಪದಾರ್ಥಗಳಿವೆ. ನಿಮ್ಮ ಮುಂದೆ ಯಾವುದಾದ್ರೂ ಒಂದು ವೆಸಲ್ ಪಾತ್ರೆ, ಅದರ ಮೇಲೆ ಮುಚ್ಚಳ ಇಟ್ಟಿರೋದನ್ನು ನೋಡಿ ನಿಮ್ಮ ಪಕ್ಕದಲ್ಲಿ ಯಾರಾದರೂ ಬಂದು ಇದರಲ್ಲಿ ಏನಿರ್ಬೋದು ಗೆಸ್ ಮಾಡು ಅಂತ ಹೇಳಿದಾಗ ನೀವು ಅಷ್ಟು ಐಟಮ್ಸ್ನ ನೋಡಿರ್ತೀರ. ನೋಡಿಬಿಟ್ಟು ನಿಮಗೆ ಯಾವ್ದಿಷ್ಟನೋ ಅದು ಇದರಲ್ಲಿರ್ಬೋದು ಅಂದ್ಕೊಂಡು ನಿಮಗೆ ಬಿರಿಯಾನಿ ಇಷ್ಟ ಆಗಿದ್ದರೆ ಹಾಂ ಇದರಲ್ಲಿ ಬಿರಿಯಾನಿ ಇರಬಹುದು ಅಂತ ಗೆಸ್ ಮಾಡ್ತೀರಾ. ಮುಚ್ಚಳ ತೆಗೆದು ನೋಡಿದಾಗ ಅದರಲ್ಲಿ ಬಿರಿಯಾನಿನೇ ಇರುತ್ತೆ. ಇದು ಯಾಕೆ ಅಂದರೆ ನೀವು ಅಷ್ಟು ನೂರಾರು ಪದಾರ್ಥಗಳನ್ನು ನೋಡಿದ್ರೂ ಅದು ನಿಮ್ಮನ್ನು ಆಕರ್ಷಿಸಿಲ್ಲ. ನಿಮಗೆ ಆಕರ್ಷಣೆ ಆಗಿದ್ದು ಬಿರಿಯಾನಿ ಮೇಲೆ. ಆದ್ದರಿಂದ ನೀವೊಂದು ನಂಬಿಕೆಯಿಂದ ಮುಚ್ಚಳ ತೆಗೆದು ನೋಡಿದಾಗ ಅಲ್ಲಿ ಬಿರಿಯಾನಿನೇ ಇದೆ. ಆಗ ನಿಮಗೆ ಈ ಬಿರಿಯಾನಿ ನೋಡಿದ ನಂತರ ಬರೀ ಅದೊಂದೇ ಕಾಣಿಸುತ್ತೆ, ಮಿಕ್ಕಿದ್ದೆಲ್ಲ ನಿಮ್ಮ ಕಣ್ಣಿಂದ ಮಾಯ ಆಗುತ್ತೆ. ಯಾಕೆಂದರೆ ನೀವು ಆ ನಿಮ್ಮ ಆಲೋಚನೆಯಲ್ಲಿರೋದು ಈ ಬಿರಿಯಾನಿ, ನೀವು ಆಕರ್ಷಣೆ ಮಾಡ್ತಿರೋದು ಬಿರಿಯಾನಿನ.
ಸಪೋಸ್ ನೀವೇನಾದರೂ ಇದರಲ್ಲಿ ಚಿತ್ರಾನ್ನ ಇರ್ಬೋದು ಅಂತ ಅಂದ್ಕೊಂಡಿದ್ದಿದ್ರೆ ಅದರಲ್ಲಿ ಖಂಡಿತ ಚಿತ್ರಾನ್ನನೇ ಇರ್ತಾ ಇತ್ತು, ಯಾಕೆಂದರೆ ನೀವು ಅದನ್ನೇ ಆಕರ್ಷಣೆ ಮಾಡ್ತಿದ್ದೀರಾ. ಇದೇ ರೀತಿ ಪ್ರಪಂಚದಲ್ಲಿ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಎಲ್ಲ ನಮ್ಮ ಕಣ್ಣು ಮುಂದೆ ಇರುತ್ತೆ. ಆದರೆ ಪ್ರತಿಯೊಂದು ನಮ್ಮ ಆಲೋಚನೆಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಏನನ್ನು ಆಲೋಚನೆ ಮಾಡ್ತೀವೋ ಅದನ್ನೇ ಆಕರ್ಷಣೆ ಮಾಡ್ತೀವಿ ನಮ್ಮ ಜೀವನದಲ್ಲಿ. ಯೂನಿವರ್ಸ್ಗೆ ಒಳ್ಳೆಯದಕ್ಕೆ ಕೆಟ್ಟದಕ್ಕೆ ವ್ಯತ್ಯಾಸ ಗೊತ್ತಿಲ್ಲ. ನಾವು ಕೆಟ್ಟದನ್ನು ಅಂದ್ಕೊಂಡ್ರೆ ನಮಗೆ ಕೆಟ್ಟದನ್ನು ಮಾಡುತ್ತೆ, ನಾವು ಒಳ್ಳೆಯದನ್ನು ಅಂದ್ಕೊಂಡ್ರೆ ನಮಗೆ ಒಳ್ಳೆಯದನ್ನೇ ಮಾಡುತ್ತೆ. ಹಾಗಾಗಿ ನಮ್ಮ ನಾವು ಮ್ಯಾಗ್ನೆಟ್ ಅಂತ ಹೇಳೋದು ಅದಕ್ಕೇನೆ. ನಮ್ಮ ಫೀಲಿಂಗ್ಸು, ನಮ್ಮ ಥಾಟ್ಸು, ನಮ್ಮ ಎಮೋಷನ್ಸ್ ಏನಿರುತ್ತೆ ಅದನ್ನೇ ನಾವು ನಮ್ಮ ಜೀವನದಲ್ಲಿ ಆಕರ್ಷಣೆ ಮಾಡ್ತಾ ಇರ್ತೀವಿ. ಸಾಲ ಇದೆ, ಸಾಲ ಇದೆ, ಸಾಲ ಇದೆ ಅಂತ ಎಲ್ಲರ ಹತ್ರ ಹೇಳ್ತಾ ಇದ್ರೆ, ಅಯ್ಯೋ ಏನು ಜೀವನನಪ್ಪ, ಸಾಕು ಸಾಕಾಗೋಯ್ತು, ಬರೀ ಸಾಲ ಇದೆ ಅಂತ ಹೇಳಿದಾಗ ಯೂನಿವರ್ಸ್ಗೆ ನಿಮಗೆ ನಿಮ್ಮ ಕಷ್ಟನ ಪರಿಹಾರ ಮಾಡಬೇಕು ಅಂತ ಅನಿಸಲ್ಲ. ನೀವು ಎಲ್ಲ ಮ್ಯಾನಿಫೆಸ್ಟೇಷನ್ಸು ಕರೆಕ್ಟಾಗಿ ಪದ್ಧತಿಯಿಂದ ಮಾಡಿನೂ ಈ ಒಂದು ಮಾತು ಹೇಳ್ತೀರಲ್ಲ, ಅಯ್ಯೋ ಏನು ಮಾಡಿದ್ರು ಈ ಸಾಲನೇ ತೀರ್ತಾ ಇಲ್ಲ, ಸರಿ ಹೋಗ್ತಾ ಇಲ್ಲ, ಏನಪ್ಪ ಮಾಡೋದು, ಜೀವನ ಸಾಕು ಸಾಕು ಹೋಗೋಗಿದೆ, ಈ ಥರದ್ದೊಂದು ಮಾತು ಮಾತಾಡಿದಾಗ ಯೂನಿವರ್ಸ್ಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ಕಾಣಿಸಲ್ಲ. ಇದೇನು ಮಾತಾಡಿದ್ರಿ, ಇದನ್ನೇ ಆಕರ್ಷಣೆ ಮಾಡುತ್ತೆ, ಇನ್ನಷ್ಟು ಸಾಲ ಕೊಡುತ್ತೆ. ಯೂನಿವರ್ಸ್ಗೆ ಬರೀ ಕೊಡೋದು ಮಾತ್ರನೇ ಗೊತ್ತು, ಇನ್ನೇನೂ ಗೊತ್ತಿಲ್ಲ. ಆ ಕೊಡೋದು ಏನನ್ನು ಕೊಡುತ್ತೆ? ನಾವೇನನ್ನು ಆಕರ್ಷಣೆ ಮಾಡ್ತೀವೋ ಅದನ್ನೇ ಯೂನಿವರ್ಸ್ ನಮಗೆ ಕೊಡುತ್ತೆ. ನಾವು ಏನನ್ನಾದರೂ ಬಯಸಿದಾಗ ಅದು ನಮ್ಮ ಹತ್ರ ಆಲ್ರೆಡಿ ಇದೆ ಅಂತ ನಾವು ಅಂದ್ಕೊಂಡಾಗ ಇಮಿಡಿಯೇಟಾಗಿ ನಾವು ಅದನ್ನು ನೋಡಬಹುದು. ಹಾಗಾಗಿ ನಮ್ಮ ಮ್ಯಾನಿಫೆಸ್ಟೇಷನ್ಸ್ಗಳಲ್ಲೆಲ್ಲನೂ ನಮ್ಮ ಬೇಡಿಕೆ ಏನಿದೆ ಅದು ಆಲ್ರೆಡಿ ನಮಗೆ ಸಿಕ್ಕಿರೋ ಥರ ನಾವು ಅಂದ್ಕೋಬೇಕು, ವಿಜುವಲೈಸ್ ಮಾಡ್ಕೋಬೇಕು ಅಂತ ಹೇಳೋದೆಲ್ಲ. ಹಣ ಅಂದರೆ ಅದು ಒಂದು ರೂಪಾಯಿ ಆದರೂ ಹಣ, ಕೋಟಿ ರೂಪಾಯಿ ಆದರೂ ಹಣ, ಎಲ್ಲವೂ ಈ ಪ್ರಪಂಚದಲ್ಲೇ ಇರುತ್ತೆ. ಯೂನಿವರ್ಸ್ ನಮಗೆ ಕೊಡುತ್ತೆ. ಆದರೆ ನಾವು ಏನನ್ನು ಆಕರ್ಷಣೆ ಮಾಡ್ತಾ ಇದ್ದೀವಿ, ಎಷ್ಟು ಹಣನ ಆಕರ್ಷಣೆ ಮಾಡ್ತಾ ಇದ್ದೀವಿ ಅಷ್ಟನ್ನೇ ನಮಗೆ ಕೊಡುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಫಸ್ಟು ಸಣ್ಣ ಸಣ್ಣದನ್ನು ನೀವು ಆಕರ್ಷಣೆ ಮಾಡ್ಕೊಳ್ಳಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಅದು ನಡೀತಾ ಹೋದಷ್ಟು ನಿಮಗೆ ಕ್ಲಾರಿಟಿ ಬರುತ್ತೆ. ಅದ್ರ ಬಗ್ಗೆನೇ ಪಾಸಿಟಿವ್ ಆಗೇ ಮಾತಾಡ್ತಾ ಹೋಗಿ. ಆಗ ಇನ್ನೊಂದು ಸ್ಟೆಪ್ ಮುಂದಕ್ಕೆ ಹೋಗಿ, ನೆಕ್ಸ್ಟ್ ಒಂದು ಸಿಕ್ಕಿದ ಮೇಲೆ ಇನ್ನೊಂದು ಸ್ಟೆಪ್ ಮುಂದಕ್ಕೆ ಹೋಗಿ, ನೆಕ್ಸ್ಟ್ ಇನ್ನು ಸ್ವಲ್ಪ ದೊಡ್ಡದು, ಈ ಥರ ಮಾಡ್ತಾ ಹೋಗಿ. ಈಗ ನಿಮಗೆ ಕೋಟಿ ರೂಪಾಯಿ ಬೇಕು ಅಂದರೆ ಒಂದೇ ಸಲ ನನಗೆ ಕೋಟಿ ರೂಪಾಯಿ ಬೇಕು ಅಂತ ಆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್, ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂತೆಲ್ಲ ಮಾಡ್ತಾ ಹೋದರೆ ಸಿಗಲ್ಲ, ಖಂಡಿತ ಸಿಗಲ್ಲ. ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು. ಫಸ್ಟು ನಿಮಗೆ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬೇಕು ಅಂತ ಅಂದ್ಕೊಳ್ಳಿ, ಅದು ಸಿಗುತ್ತೆ. ನೆಕ್ಸ್ಟು ಇನ್ನೊಂದು ಅರವತ್ತು ಸಾವಿರ, ಇನ್ನೊಂದು ಸ್ವಲ್ಪ ಜಾಸ್ತಿ, ಅದಾದಮೇಲೆ ಇನ್ನೊಂದು ಸ್ವಲ್ಪ ಜಾಸ್ತಿ, ಈ ಥರ ನಾವು ಫಸ್ಟ್ ಸ್ಟೆಪ್ಪಿಗೆ ಫಸ್ಟ್ ಫಸ್ಟ್ ಒಂದು ಫ್ಲೋರ್ಗೆ ಹೋಗಬೇಕು ಅಂದರೆ ಮೆಟ್ಲು ಹತ್ತಿ ಹೋಗಬೇಕಂದ್ರೆ ಒಂದೊಂದು ಮೆಟ್ಲು ಹತ್ತಿನೇ ಹೋಗಬೇಕಲ್ವಾ.
ಆದರೆ ಆದರೆ ನಾವು ಏನೇ ಮಾಡಬೇಕಂದ್ರೂ ಮೊದಲು ಈ ಯೂನಿವರ್ಸನ್ನು ನಾವು ಬಲವಾಗಿ ನಂಬಬೇಕು. ನಂಬಬೇಕು ಅಂದರೆ ಯಾವಾಗ ನಂಬುತ್ತೀವಿ ನಾವು? ಸಣ್ಣ ಸಣ್ಣದನ್ನು ನಾವು ಮ್ಯಾನಿಫೆಸ್ಟ್ ಮಾಡಿಕೊಂಡು ಅದು ನಮಗೆ ಸಿಗತ್ತಲ್ವ, ಆವಾಗ ನಮಗೆ ಒಂದು ಬಲವಾದ ನಂಬಿಕೆ ಅನ್ನೋದು ಖಂಡಿತ ಬರುತ್ತೆ. ನಾವು ಅದು ಬಿಟ್ಟು ಒಂದೇ ಸಲ ನಮ್ಗೆ ಅಷ್ಟು ದೊಡ್ಡದು ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡಿಕೊಂಡಾಗ ಬರೋದು ತಡ ಆಗುತ್ತೆ ಅಥವಾ ಬರದೇ ಹೋಗುತ್ತೆ. ಆ ಸಮಯದಲ್ಲಿ ನಮಗೆ ಯೂನಿವರ್ಸ್ ಮೇಲೆ ನಂಬಿಕೆ ಹೋಗ್ಬಿಡುತ್ತೆ ಅಲ್ವಾ? ಆದ್ರಿಂದನೇ ಸ್ಟೆಪ್ ಬೈ ಸ್ಟೆಪ್ ಹತ್ತೋಣ. ಫಸ್ಟು ಸಣ್ಣ ಸಣ್ಣದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ನಿಮಗೆ ಸಿಗುತ್ತಾ ಹೋದಷ್ಟು ನಿಮಗೆ ನಂಬಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಂಬಿಕೆ ಜಾಸ್ತಿ ಆಗ್ತಾ ಹೋದಷ್ಟು ನೀವು ಅಂದ್ಕೊಂಡಿದ್ದು ನಿಮಗೆ ಬೇಗ ಸಿಗುತ್ತೆ. ಸಣ್ಣ ಸಣ್ಣದಂದರೆ ಯಾರೋ ಒಂದು ಹಳೆಯ ಫ್ರೆಂಡ್ನ ಮೀಟ್ ಆದ ಹಾಗೆ, ಅಥವಾ ಅವ್ರ ಜೊತೆ ಮಾತಾಡಿರೋ ಥರ, ಅಥವಾ ಎಲ್ಲಾದರೂ ನೀವು ಹೋಗ್ತಾ ಇದ್ದೀರಾ ಪಾರ್ಕಿಂಗ್ ಸಿಗುತ್ತೆ ನನಗೆ ಅಂತ ಅಂದ್ಕೊಳ್ಳೋದು, ಅಥವಾ ನಿಮ್ಗಿಷ್ಟ ಆಗಿರೋವಂಥ ಕಾರು ನಿಮಗೆ ರಸ್ತೆಯಲ್ಲಿ ಈಗ ಕಾಣಿಸ್ಬೇಕು ಅಂತ ಅಂದ್ಕೊಳ್ಳೋದು. ಈ ಥರ ಸಣ್ಣ ಪುಟ್ಟ ಒಂದು ಬೇಡಿಕೆಗಳನ್ನು ಕೇಳಿ ಯೂನಿವರ್ಸ್ನ. ಯೂನಿವರ್ಸ್ಗೆ ಒಂದು ಪರೀಕ್ಷೆ ಇಡಿ. ಈ ಸಣ್ಣ ಪುಟ್ಟದೆಲ್ಲ ನಿಮಗೆ ನೀವು ಅಂದ್ಕೊಂಡಿದ್ದು ಅಂದ್ಕೊಂಡ ಹಾಗೆ ನಡೀತಾ ಇರುತ್ತೆ. ಆಗ ನಿಮಗೆ ಆಟೋಮೆಟಿಕ್ಕಾಗಿ ನಂಬಿಕೆ ಅನ್ನೋದು ಬಲವಾಗಿ ಬಂದೇ ಬರುತ್ತೆ. ಇನ್ನೊಬ್ಬರು ಹೇಳೋ ಅವಶ್ಯಕತೆಯೇ ಇಲ್ಲ. ಈ ಲಾ ಆಫ್ ಅಟ್ರಾಕ್ಷನ್ ಅನ್ನೋದು ಇನ್ನೊಬ್ಬರು ಹೇಳೋಕ್ಕಿಂತನೂ ನಾವು ಅದನ್ನು ಅನು ಅನುಭವಿಸಿದಾಗ ಆ ಸಿಗುವಂಥ ಆ ಸಂತೋಷನೇ ಬೇರೆ. ಈ ಥರದ್ದೇ ಒಂದು ರಿಯಲ್ ಸ್ಟೋರಿನ ಹೇಳ್ತೀನಿ ನಿಮಗೆ. ಒಬ್ಬ ಹುಡುಗ ಇದ್ದ. ಅವನು ಈ ಸೀಕ್ರೆಟ್ ಬುಕ್ ಏನಿದೆ ಲಾ ಆಫ್ ಅಟ್ರಾಕ್ಷನ್, ಅದನ್ನು ಓದಿದ. ಓದಿದ್ಮೇಲೆ ನೋಡೋಣ, ಪರೀಕ್ಷೆ ಮಾಡಿ ನೋಡೋಣ ಅಂತ ಅವನು ಒಂದು ಒಂದು ಗರಿನ ಮನಸ್ಸಲ್ಲಿ ಅಂದ್ಕೊಂಡ. ಅದು ಹೇಗಿತ್ತು ಅಂದರೆ ತುಂಬ ಕಲರ್ಫುಲ್ಲಾಗಿತ್ತು, ತುಂಬಾ ವಿಚಿತ್ರವಾಗಿತ್ತು, ತುಂಬ ಆಕರ್ಷಣೀಯವಾಗಿತ್ತು. ಆ ಥರದ್ದನ್ನು ಒಂದನ್ನು ಇಮ್ಯಾಜಿನ್ ಮಾಡಿಕೊಂಡ. ಅದು ಕಾಣಿಸಿದಾಗ ಇವನು ಗುರ್ತಿಡಿಬೇಕಲ್ವ ಅದನ್ನು, ಹಾಗಾಗಿ ಆ ಥರ ಒಂದು ವಿಚಿತ್ರವಾದ ಒಂದು ಗರಿನ ಅವನು ವಿಜುವಲೈಸ್ ಮಾಡಿಕೊಂಡ, ಇಮ್ಯಾಜಿನ್ ಮಾಡಿಕೊಂಡ. ಇದು ನನಗೆ ಖಂಡಿತ ಕಾಣಿಸೇ ಕಾಣಿಸುತ್ತೆ ಈಗ ರಸ್ತೆಯಲ್ಲಿ ಅಂತ ಬಲವಾಗಿ ನಂಬಿದ ಅವನು. ಅದಾದಮೇಲೆ ಕೆಲವು ದಿನಗಳ ನಂತರ ಅವನು ನ್ಯೂಯಾರ್ಕ್ ರಸ್ತೆಗಳಲ್ಲಿ ಹೋಗ್ತಾ ನಡೀತಾ ಇದ್ದ. ಆಗ ಒಂದು ದೊಡ್ಡ ಬಿಲ್ಡಿಂಗಿಂದ ಒಂದು ಗರಿ ಹಾರ್ಕೊಂಡು ಬಂದು ಅವನ ಕಾಲತ್ರ ಬಂದು ಬಿದ್ದಿತ್ತು. ಏನೋ ಬಿದ್ದಂಗೆ ಆಯ್ತಲ್ಲ ಅಂತ ಬಗ್ಗಿ ನೋಡ್ದ. ನೋಡಿ ಹಾಗೆ ಶಾಕ್ ಆಗ್ಬಿಟ್ಟ. ಅವನು ಕರೆಕ್ಟಾಗಿ ಯಾವ ಥರ ಗರಿನ ಅವನು ಇಮ್ಯಾಜಿನ್ ಮಾಡ್ಕೊಂಡಿದ್ನೋ ಡಿಟ್ಟೋ ಎಕ್ಸಾಕ್ಟ್ಲಿ ಅದೇ ಬಣ್ಣ, ಅದೇ ಸೈಜು, ಅದೇ ಥರ ಒಂದು ತುಂಬ ಆಕರ್ಷಣೀಯವಾಗಿರೋವಂಥ ಒಂದು ಗರಿ ಆ ಬಿಲ್ಡಿಂಗಿಂದ ಬಂದು ಅವನ ಕಾಲತ್ರ ಬಿದ್ದಿತ್ತು.
ಆಗ ಆ ಹುಡುಗನಿಗಾದ ಆ ಸಂತೋಷಕ್ಕೆ ಒಂದು ಮಿತಿನೇ ಇಲ್ಲದೆ ಇರೋ ಥರ ಆಯಿತು. ಆಗ ಅವನಿಗೆ ಈ ಲಾ ಆಫ್ ಅಟ್ರಾಕ್ಷನ್ ಖಂಡಿತ ವರ್ಕ್ ಆಗತ್ತೆ ಅನ್ನೋದ್ರ ಮೇಲೆ ಬಲವಾದ ನಂಬಿಕೆ ಶುರುವಾಯಿತು. ನಮ್ಮ ಮನಸ್ಸಿನ ಒಂದು ಶಕ್ತಿಯಿಂದ ಯಾವುದನ್ನಾದರೂ ನಾವು ಆಕರ್ಷಿಸಬಹುದು ಅಂತ ತಿಳ್ಕೊಂಡ. ಅದಾದಮೇಲೆ ಅವನ ಜೀವನದಲ್ಲಿ ಏನೇನು ಬೇಕೋ ದೊಡ್ಡ ದೊಡ್ಡ ವಿಷಯಗಳನ್ನು ಅಷ್ಟೇ ನಂಬಿಕೆಯಿಂದ ಬಲವಾಗಿ ಅಂದ್ಕೊಳ್ಳೋಕ್ಕೆ ಶುರು ಮಾಡ್ದ. ಅವನು ಅಂದ್ಕೊಂಡಿದ್ದೆಲ್ಲ ಸಿಗ್ತಾ ಹೋಯ್ತು ಅವನಿಗೆ. ಹಾಗಾಗಿ ನೀವಿನ್ ಮುಂದೆ ಏನು ಮಾಡಿ ಅಂದರೆ, ಮನೆಯಿಂದ ಹೊರಗೆ ಹೋಗೋ ಸಮಯದಲ್ಲಿ ಒಂದು ಸೆಕೆಂಡು ನೀವು ಹೋಗ್ತಾ ಇರೋವಂಥ ಕೆಲಸ ಹೇಗಾಗಬೇಕು ಅಂದ್ಕೊಂಡಿದ್ದೀರಾ ಅನ್ನೋದನ್ನು ಪಾಸಿಟಿವ್ ಆಗಿ ಬ ವಿಜುವಲೈಸ್ ಮಾಡಿಕೊಂಡು, ಇಮ್ಯಾಜಿನ್ ಮಾಡಿಕೊಂಡು, ಇದ್ದೇ ಆಗೇ ಆಗುತ್ತೆ ಅಂತ ಬಲವಾಗಿ ನಂಬಿ ಆಮೇಲೆ ಮುಂದಕ್ಕೆ ಹೋಗಿ. ಒಂದೆರಡೇ ನಿಮಿಷ ಕೂತ್ಕೊಂಡು ಕಣ್ಮುಚ್ಕೊಂಡು ಈ ಥರ ವಿಜುವಲೈಸ್ ಮಾಡ್ಕೊಂಡು ಹೊರಟರೂ ಸಾಕು. ಯಾಕೆಂದರೆ ನೀವು ಆಲ್ರೆಡಿ ನಡೆದೇ ನಡೆದಿರೋ ಹಾಗೆ ನೀವು ವಿಜುವಲೈಸ್ ಮಾಡ್ಕೊಳ್ಳೋದ್ರಿಂದ ವೈಬ್ರೇಷನ್ಸು ಮ್ಯಾಚ್ ಆಗಿರುತ್ತೆ. ನೀವು ನಿಮ್ಮ ಒಂದು ವೈಬ್ರೇಷನ್ ಮತ್ತು ಆ ಗೋಲ್ನ ಒಂದು ವೈಬ್ರೇಷನ್ ಮ್ಯಾಚ್ ಆದಾಗ ನೀವು ಏನು ಅಂದ್ಕೊಂಡಿದ್ದೀರೋ ನೀವು ಹೋಗಿ ನೋಡಿದಾಗ ಖಂಡಿತ ಅದು ಆಗೇ ಆಗುತ್ತೆ. ನೀವು ಎಲ್ಲಿಗೆ ಹೋಗ್ತಾ ಇರಲಿ, ಒಂದು ಪ್ರಯಾಣ ಮಾಡ್ತಾ ಇರಲಿ, ಏನೇ ಮಾಡ್ತಾ ಇರಲಿ, ಒಂದು ಐದು ನಿಮಿಷ ಕೂತ್ಕೊಂಡು ನಾನು ಈ ಪ್ರಯಾಣನ ತುಂಬ ಸಂತೋಷವಾಗಿ ಎಂಜಾಯ್ ಮಾಡಿಕೊಂಡು ಮಾಡ್ತೀನಿ ಅಂತ ಅಂದ್ಕೊಂಡು ಹೋಗಿ. ಅಥವಾ ನೀವು ಹೋಗ್ತಾ ಇರೋ ಕೆಲಸ ಆಲ್ರೆಡಿ ಆಗೋಗಿರೋ ಥರ ಒಂದು ಇಮ್ಯಾಜಿನ್ ಮಾಡಿಕೊಂಡು ಹೋಗಿ. ಆಗ ನೋಡಿ, ನೀವೇ ಅನುಭವಿಸಿ ಆ ಮ್ಯಾಜಿಕ್ ಹೇಗಿರುತ್ತೆ ಅಂತ. ನೀವು ಈ ಥರ ಮಾಡ್ಕೊಂಡ್ಮೇಲೆ ಇಮ್ ಒಂದೆರಡು ನಿಮಿಷ ಅಥವಾ ಐದು ನಿಮಿಷ ಒಂದು ಇಮ್ಯಾಜಿನೇಷನ್ ಮಾಡಿಕೊಂಡು ಹೊರಟಾಗ, ನಾನು ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ದೀನಲ್ವ, ನೋಡೇ ಬಿಡೋಣ ಇವಾಗ ಆಗುತ್ತಾ ಇಲ್ವಾ ಈ ಥರ ಅಂದ್ಕೊಂಡಾಗ ಅಲ್ಲಿ ನೆಗೆಟಿವಿಟಿ ಬಂತು, ಆಗುತ್ತಾ ಇಲ್ವಾ ನೋಡೇ ಬಿಡೋಣ ಅನ್ನೋದು ಒಂದು ನೆಗೆಟಿವ್ ವಿಷಯ. ಹಾಗಾಗಿ ಖಂಡಿತ ನೀವು ಅಂದ್ಕೊಂಡಿದ್ದು ಅಲ್ಲಿ ಆಗಲ್ಲ. ಒಂದು ಸಲ ಮನೇಲಿ ಅಂದ್ಕೊಂಡ್ರ ಆಮೇಲೆ ಅದನ್ನು ಯೂನಿವರ್ಸ್ಗೆ ಬಿಟ್ಬಿಡಿ. ನಿಮ್ಮ ಪಾಡಿಗೆ ನೀವು ನಿಮ್ಮ ಕೆಲಸ ನೋಡ್ಕೊಂಡು ಮುಂದಕ್ಕೆ ಹೋಗಿ, ಇನ್ನು ಮಿಕ್ಕಿದ್ದೆಲ್ಲ ಯೂನಿವರ್ಸ್ ಮಾಡುತ್ತೆ ಕೆಲಸ. ನೀವು ನಂಬಿಕೆ ಇತ್ತು ಅಂದರೆ ಅದ್ರ ಬಗ್ಗೆ ಮತ್ತೆ ಯೋಚನೆ ಮಾಡಲ್ಲ. ಮತ್ತೆ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ನಂಬಿಕೆ ಇಲ್ಲ. ಸೊ ಇದು ಸ್ನೇಹಿತರೆ ನಾನು ಹೇಳಬೇಕಾಗಿರುವಂಥದ್ದು. ನೀವೇನಾದರೂ ಒಂದು ಮ್ಯಾನಿಫೆಸ್ಟ್ ಮಾಡಿಕೊಂಡಾಗ ಅಲ್ಲಿ ನಂಬಿಕೆ ಅನ್ನೋದು ಎಷ್ಟು ಮುಖ್ಯ ಅಂತ ಪ್ರತಿ ವಿಡಿಯೋಲಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಇವಾಗಲೂ ನಾನು ಹೇಳ್ತಾ ಇರೋದು ಅದೇನೆ. ನೀವು ಎಷ್ಟು ಇದನ್ನು ನಂಬಿ ಮಾಡ್ತೀರೋ ಅಷ್ಟು ಬಲವಾಗಿ ನಿಮಗೆ ಸಿಗುತ್ತೆ. ಆದರೆ ಇದು ನಮ್ ನೀವು ನಂಬಿಕೆ ಇಟ್ಟು ಮುಂದುವರೆದಾಗ ಅದು ಹೇಗಪ್ಪ ಆಗುತ್ತೆ, ಇದು ಸಾಧ್ಯನೇ ಇಲ್ವಲ್ಲ, ಯೂನಿವರ್ಸ್ ಮಾತ್ರ ಏನು ಮಾಡುತ್ತೆ, ಈ ಥರ ಥಾಟ್ಸ್ ನಿಮಗೆ ಬಂತು ಅಂದರೆ ನೀವು ಅದನ್ನೇ ಆಕರ್ಷಣೆ ಮಾಡ್ತಿದ್ದೀರಾ. ನೀವು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಕರೆಕ್ಟಾಗಿ ಮಾಡಿರ್ತೀರ, ಅದು ಯೂನಿವರ್ಸ್ಗೆ ಸೇರಿರುತ್ತೆ. ನಿಮ್ಮ ನೀವು ಬೇಡ್ಕೊಂಡಿದ್ದು ಆಲ್ರೆಡಿ ಬರ್ತಾ ಇರುತ್ತೆ, ದಾರೀಲಿ ಇರುತ್ತೆ. ಬಟ್ ಆ ಸಮಯದಲ್ಲಿ ನೀವೇನಾದರೂ ನಾನು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡು ಇಷ್ಟು ಸಮಯ ಆಯಿತು, ಎಲ್ಲಪ್ಪ ನನಗೆ ಸಿಕ್ಕೇ ಇಲ್ಲ, ಸಿಗುತ್ತೋ ಇಲ್ವೋ, ಇದೆಲ್ಲ ಎಲ್ಲಿ ಆಗೋಂಗಿದ್ರೆ ಪ್ರಪಂಚದಲ್ಲಿ ಎಲ್ಲರೂ ಮಾಡ್ಕೋತಾ ಇದ್ರಲ್ವ, ಈ ಥರದ್ದೆಲ್ಲ ಒಂದು ಆಲೋಚನೆಗಳು ಬಂತು ಅಂದರೆ ಅದು ಅಲ್ಲಿಗೆ ನಿಂತೋಗುತ್ತೆ, ಅರ್ಧಕ್ಕೆ ನಿಂತೋಗುತ್ತೆ. ಸೊ ಇದೆಲ್ಲ ಒಂದು ನಾನು ಉದಾಹರಣೆಗಳು ಕೊಟ್ಟಿದ್ದೀನಿ ನಿಮಗೆ, ಆದಷ್ಟು ಅರ್ಥ ಮಾಡಿಸೋಕ್ಕೆ ಟ್ರೈ ಮಾಡಿದ್ದೀನಿ, ನೀವು ಅರ್ಥ ಆಗಿದೆ ಅನ್ಕೋತೀನಿ ನಿಮಗೆ. ಸೊ ಇನ್ನು ಮುಂದೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕಂದ್ರೆ ಫಸ್ಟು ಬಲವಾಗಿ ನಂಬಬೇಕು. ನಿಮಗೆ ನಂಬಿಕೆ ಬರಬೇಕು ಅಂದರೆ ಮೊದಲು ಸಣ್ಣ ಪುಟ್ಟದ್ರಿಂದ ಶುರು ಮಾಡ್ಕೊಳ್ಳಿ. ಸಣ್ಣ ಸಣ್ಣದು ಶುರು ಮಾಡಿಕೊಂಡು ನಿಮಗೆ ಅದು ಆ ಅನುಭೂತಿ, ಆ ಸಂತೋಷ ಏನು ನಿಮ್ಗೆ ಸಿಗುತ್ತೆ ಅದು ನಾವು ಮಾತುಗಳಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ನೀವೇ ಅನುಭವಿಸಬೇಕು. ನೀವು ಅದನ್ನು ಅನುಭವಿಸಿದ ಮೇಲೆ ಇನ್ನೊಂದು ಸ್ಟೆಪ್ಪು ನೆಕ್ಸ್ಟ್ ಹೋಗಿ ಇನ್ನೊಂದು ಸ್ವಲ್ಪ ದೊಡ್ಡದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಆದರೆ ನಂಬಿಕೆಯಲ್ಲಿ ಯಾವುದೇ ನೆಗೆಟಿವ್ ಥಾಟ್ಸ್ ಬರಬಾರ್ದು, ಯಾರ ಜೊತೆನೂ ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಬೇಡಿ, ಇಷ್ಟನ್ನೇ ನಾನು ಹೇಳೋದು. ಸೊ ಇದು ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಖಂಡಿತ ನೀವು ಮ್ಯಾನಿಫೆಸ್ಟೇಷನ್ಸ್ನ ಕರೆಕ್ಟಾಗಿ ಮಾಡಿಕೊಂಡು ನಿಮಗೆ ಬೇಕಾಗಿರೋದನ್ನು ಕರೆಕ್ಟಾಗಿ ಪಡ್ಕೊಳ್ತೀರ. ಇವಾಗ ನಾನು ನನ್ನ ಜೀವನದಲ್ಲಿನೂ ಎಲ್ಲರ ಜೀವನದಲ್ಲೇ ಥರನೇ ತುಂಬ ಕಷ್ಟಗಳಿತ್ತು, ಪ್ರಾಬ್ಲಮ್ಸ್ ಇತ್ತು. ಈಗ ನಾನು ಅದನ್ನೆಲ್ಲ ದಾಟ್ಕೊಂಡು ಬಂದು ತುಂಬ ಸಂತೋಷವಾಗಿ ನೆಮ್ಮದಿಯಾಗಿದ್ದೀನಿ. ಅದನ್ನೇ ನಿಮ್ಮ ಜೊತೆ ಎಲ್ಲ ಹಂಚ್ಕೋಬೇಕು ಅಂತ ನನ್ನ ಒಂದು ಎಕ್ಸ್ಪೀರಿಯನ್ಸ್ಗಳನ್ನೇ ವೀಡಿಯೋಸ್ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಇಷ್ಟೊತ್ತು ತಾಳ್ಮೆಯಿಂದ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.